ನಮಸ್ಕಾರ ಫ್ರೆಂಡ್ಸ್, Trending Sandalwood ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸೂಪರ್ ಸಂಡೇ ವಿತ್ ಬಾದ್ಶಾ ಸುದೀಪ ಕಾರ್ಯಕ್ರಮದಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇರೋ ಸುದ್ದಿಗಳು ಒಂದಾದ ಮೇಲೆ ಒಂದರಂತೆ ಹಾರಾಡ್ತಾ ಇದೆ. ಮೊದಲನೇದು, ಚಂದ್ರಪ್ರಭಾ ಅವರು ಮನೆಯಿಂದ ಎಲಿಮಿನೇಟ್ ಆಗಿದೆ ಅನ್ನೋ ಸುದ್ದಿ ನಿನ್ನೆಯಿಂದ ಓಡಾಡ್ತಾನೆ ಇದೆ. ಇನ್ನು ಎರಡನೇದು, ಈಗಾಗಲೇ ನೀವು ಮಧ್ಯಾಹ್ನದ ಪ್ರೊಮೋ ಪ್ರಕಾರ ಧನುಷ್ ಚಂದ್ರಪ್ರಭಾ ಅವರಿಗೆ ಊಸುರುವಳ್ಳಿ ಅನ್ನೋ ಪಟ್ಟ ಕೊಟ್ಟಿರೋ ಕಾರಣ ಅವರು ಮನೆಯ ಮೇನ್ ಡೋರಿಂದ ಆಚೆ ಹೋಗೋಕೆ ಪ್ರಯತ್ನ ಪಡ್ತಾ ಇರೋದನ್ನ ನೀವು ನೋಡೇ ಇದ್ದೀರಾ. ಅವರು ವಾಪಸ್ ಬಂದ್ರ ಇಲ್ವಾ ಅನ್ನೋದು ಮುಂದಿರೋ ಪ್ರಶ್ನೆ. ಇನ್ನು ಮೂರನೆಯ ಸುದ್ದಿ ಓಡ್ತಾ ಇರೋದು ಏನಂದ್ರೆ, ಈ ವಾರ ಡಬಲ್ ಎಲಿಮಿನೇಷನ್ ಇತ್ತು. ಬಾಟಮ್ 2 ನಲ್ಲಿ ಕಾಕ್ರೋಚ್ ಸುಧಿ ಅವರು ಹಾಗೂ ಚಂದ್ರಪ್ರಭಾ ಅವರು ಇದ್ರು. ಕಾಕ್ರೋಚ್ ಸುಧಿ ಅವರು ಮೂರನೇ ವಾರದ ಫಿನಾಲೆ ಗೆದ್ದಾಗ ಸಿಕ್ಕ ಇಮ್ಯುನಿಟಿ ಪವರ್ ಯೂಸ್ ಮಾಡಿಕೊಂಡು ತಮ್ಮನ್ನು ತಾವೇ ಉಳಿಸ್ಕೊಂಡಿದ್ದಾರೆ. ಚಂದ್ರಪ್ರಭಾ ಅವರು ಆಚೆ ಬಂದಿದ್ದಾರೆ. ಇದು ಇವತ್ತಿನ ಎಪಿಸೋಡ್ ಬಗ್ಗೆ ಬರ್ತಾ ಇರೋ ಮತ್ತೊಂದು ಸ್ಟೋರಿ. ಇನ್ನು ನಾವು ಕಳೆದ ವಾರದಿಂದ ಹೇಳ್ತಿರೋ ಹಾಗೆ ಇವತ್ತು ಎಲಿಮಿನೇಷನ್ ಇರೋ ಸಾಧ್ಯತೆ ಕಮ್ಮಿ ಅಂತ, ಅಂದ್ರೆ ಮನೆಯಿಂದ ಇವತ್ತು ಯಾರು ಆಚೆ ಹೋಗಲ್ಲ ಅನ್ನೋದು ನಮ್ಮ ಊಹೆ. ಈಗ ಈ ನಾಲ್ಕು ಕತೆಗಳಲ್ಲಿ ಯಾವ್ದು ಸರಿ ಯಾವುದು ತಪ್ಪು ತಿಳ್ಕೊಳ್ಳೋಕೆ ನೀವು ಬರೀ ಇವತ್ತಿನ ಸೂಪರ್ ಸಂಡೇ ಎಪಿಸೋಡ್ ನೋಡಿದ್ರೆ ಉತ್ತರ ಸಿಗಲ್ಲ. ಅದಕ್ಕೆ ನೀವು ನಾಳೆ ಮಂಡೇ ಎಪಿಸೋಡ್ ತನಕ ಕಾಯಲೇಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್ಸ್.